ಓಕೆ, ಎನ್ ಸಿ ಅಂದರೆ ಇನ್ನೊಮ್ಮೆ ಎಕ್ಸಾಮ್ ಬರೀಬೇಕು. ಮೇನಲ್ಲಿ ಎಕ್ಸಾಮ್ ನಡೆಸಲಾಗುವುದು. ಅಂದರೆ ಏಪ್ರಿಲ್ ಇಪ್ಪತ್ತೊಂಬತ್ತರಿಂದ ಮೇ ಹದಿನಾರು ದ್ವಿತೀಯ ಪಿ ಯು ಸಿಯ ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್ ನಡೆಸಲಾಗುವುದು. ಎಲ್ಲ ವಿದ್ಯಾರ್ಥಿಗಳು ಗೊತ್ತಿದೆಯಲ್ಲ, ಟೈಮ್ ಟೇಬಲ್ ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇದೆ. ಎನ್ ಸಿ ಯಾರಿಗೆಲ್ಲ ಬಂದಿದೆ ನೋಡಿ, ಅವರು ಇನ್ನೊಮ್ಮೆ ರಿಟರ್ನ್ ಎಕ್ಸಾಮ್ ಬರೀಬೇಕು. ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳ ರಿಸಲ್ಟ್ ಆಲ್ರೆಡಿ ಬಂದಿದೆ. ಸೊ ಸಾಕಷ್ಟು ವಿದ್ಯಾರ್ಥಿಗಳು ನಮಗೆ ಪಾಸಿಂಗ್ ಮಾರ್ಕ್ಸ್ ಯಾವ ರೀತಿಯಲ್ಲಿ ಇರುತ್ತೆ ಅಂದರೆ, ಇವಾಗ ಇಲ್ಲಿ ನಮಗೆ ಎನ್ ಸಿ ಅಂತ ಬಂದಿದೆ ಮಾರ್ಕ್ಶೀಟ್ನಲ್ಲಿ, ಮತ್ತು ಅದೇ ರೀತಿ ಪಿ ಅಂತ ಬಂದಿದೆ. ಕೆಲವೊಂದು ವಿದ್ಯಾರ್ಥಿಗಳಿಗೆ ಎ ಎ ಅಂತ ಬಂದಿರುತ್ತೆ. ಸೊ ಇದರ ಬಗ್ಗೆ ನಾನು ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಇಲ್ಲಿ ಥರ್ಟಿ ಎಕ್ಸ್ ಅಂತ ಕೂಡ ಬಂದಿದೆ ಕೆಲವೊಂದು ವಿದ್ಯಾರ್ಥಿಗಳಿಗೆ. ಇಲ್ಲಿ ಈ ರೀತಿ ಥರ್ಟಿ ಎಕ್ಸ್ ಆಗಿರ್ಬೋದು, ಥರ್ಟಿ ಫೋರ್ ಎಕ್ಸ್ ಆಗಿರ್ಬೋದು, ವಾಟೆವರ್ ಆಯಿತಾ. ಇಲ್ಲಿ ಇವತ್ತು ಈ ಒಂದು ವಿಡಿಯೋನಲ್ಲಿ ಕೆಲವೊಂದು ಇಲ್ಲಿ ನಾಲ್ಕು ಮಾರ್ಕ್ಶೀಟ್ ಅದಾವೆ. ಇಲ್ಲಿ ನಾಲ್ಕು ಮಾರ್ಕ್ಶೀಟ್ ನಾನು ಎಕ್ಸ್ಪ್ಲೇಷನ್ ಮಾಡಿಬಿಡ್ತೀನಿ, ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿಯಲ್ಲಿ ನಿಮಗೆ ಪಾಸಿಂಗ್ ಮಾರ್ಕ್ಸ್ ಇರುತ್ತೆ ಅಂತ. ಮತ್ತು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಿಮಗೆ ಯಾವ ರೀತಿಯಲ್ಲಿ ಪಾಸಿಂಗ್ ಮಾರ್ಕ್ಸ್ ಸೊ ಯಾವ ರೀತಿಯಲ್ಲಿ ಅವರು ಕೊಡ್ತಾರೆ. ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಅಂತ ಇದೆ. ಇಲ್ಲಿ ಎಲ್ಲಿ ಇಲ್ಲಿ ಪಾರ್ಟ್ ಎನಲ್ಲಿ ಇಲ್ಲಿ ನೋಡಿ, ಇದು ಪಾರ್ಟ್ ಎ ಇದು ಆಯಿತಾ. ಪಾರ್ಟ್ ಎನಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಇರುತ್ತೆ. ಇಲ್ಲಿ ಅವರು ಏನು ಮಾಡಿದ್ದಾರೆ, ಕನ್ನಡದಲ್ಲಿ ಸಿಕ್ಸ್ಟಿ ಏಯ್ಟ್, ಓಕೆ, ಅದೇ ರೀತಿ ಇಂಗ್ಲೀಷ್ನಲ್ಲಿ ನಲವತ್ತ್ಮೂರು. ಇಲ್ಲಿ ಟೋಟಲ್ ಆಗಿ ಎಷ್ಟು ಬರಬೇಕು, ಎಪ್ಪತ್ತು ಬರಬೇಕು. ಇದು ಜಸ್ಟ್ ಪಾಸ್, ಇದು ಎಪ್ಪತ್ತು ಆಯಿತಾ. ಇವರು ಇಲ್ಲಿ ಸಪೋಸ್ ಇಂಗ್ಲೀಷ್ನಲ್ಲಿ ಮೂವತ್ತು ತೆಗೆದುಕೊಂಡಿದ್ರೆ ಇದು ಥರ್ಟಿ ಎಕ್ಸ್ ಅಂತ ಹಾಕಿ ಪಾಸ್ ಮಾಡಲಾಗಿತ್ತು, ಪಾಸ್ ಮಾಡ್ತಾರೆ ಅವರಿಗೆ. ಹೀಗೆ ಇಲ್ಲಿ ನಿಮಗೆ ನಾಲ್ಕು ಮೇಜರ್ ವಿಷಯಗಳದಾವೆ ಆಯಿತಾ. What ever ನಿಮ್ಮ ಸಬ್ಜೆಕ್ಟ್ಗಳಲ್ಲಿ ನಾಲ್ಕು ವಿಷಯಗಳಿರುತ್ತವೆ ಆಯಿತಾ. ಪ್ರತಿಯೊಂದು ವಿಷಯಗಳಲ್ಲಿ ಏನಿದೆಯಲ್ಲ ಅವರು ಅರವತ್ತು, ಐವತ್ತು ಈ ರೀತಿ ತೆಗೆದುಕೊಂಡಿದ್ದಾರೆ. ಇಲ್ಲಿ ಅರವತ್ತು ತೆಗೆದುಕೊಂಡಿದ್ದಾರೆ. ಇಲ್ಲಿ ನೋಡಿ, ಸೊಸೈಲಿಸ್ನಲ್ಲಿ ಮೂವತ್ತು ತೆಗೆದುಕೊಂಡಿದ್ದಾರೆ. ಓಕೆ, ಇಲ್ಲಿ ಥರ್ಟಿ ಎಕ್ಸ್ ಅಂತ ಹಾಕಿ ಪಾಸ್ ಮಾಡಿದ್ದಾರೆ. ಇದು ಪಾಸ್ ಅಂದರ್ಥ ಆಯಿತಾ. ಇಲ್ಲಿ ಒಂದೂರ ನಲ್ವತ್ತು ಬರಬೇಕು ಟೋಟಲ್ ಆಯಿತಾ. ಇಲ್ಲಿ ನೋಡಿ ಎರಡು ನೂರ ಹನ್ನೆರಡು ಬಂದಿದೆ ಟೋಟಲ್. ಇದು ಏನಿದೆಯಲ್ಲ ಸೆಕೆಂಡ್ ಕ್ಲಾಸ್ ಅಂದರೆ ಪಾಸ್ ಅಂದರ್ಥ ಇದು. ಇಲ್ಲಿ ಕನ್ನಡದಲ್ಲಿ ಮತ್ತು ಇಂಗ್ಲೀಷಿನಲ್ಲಿ ಒಟ್ಟಾರೆ ಕರೆಕ್ಟ್ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಎನ್ ಸಿ ಅಂತ ಬಂದಿದೆ ಅಕೌಂಟೆನ್ಸಿನಲ್ಲಿ ಆಯಿತಾ. ಆಯಿತಾ ಇಲ್ಲಿ ಥಿಯರಿ ಮಾರ್ಕ್ಸ್ನಲ್ಲಿ ಏನಿದಿಲ್ಲ, ಇಲ್ಲಿ ನೀವು ಮೂವತ್ತು ಮಿನಿಮಮ್ ತೆಗೆದುಕೊಳ್ಳಬೇಕಾಗುತ್ತೆ ಆಯಿತಾ. ಇಲ್ಲಿ ಮೂವತ್ತು ನೀವು ತೆಗೆದುಕೊಂಡ್ರೆ ಇದು ನಲವತ್ತೈದು ಹಾಕಿ ನಿಮಗೆ ಪಾಸ್ ಮಾಡಲಾಗುವುದು. ಅಂದರೆ ಇವರು ಮೂವತ್ತು ತೆಗೆದುಕೊಂಡ್ರೆ ಇಲ್ಲಿ ಫೈವ್ ಮಾರ್ಕ್ಸ್ ಏನಿದೆಯಲ್ಲ ನಿಮಗೆ ಇಂಟರ್ನಲ್ ಅದೆಲ್ಲ ಇನ್ಕ್ಲೂಡಿಂಗ್ ಆಗಿ ಏನಿದೆ ಥರ್ಟಿ ಎಕ್ಸ್ ಅಂತ ಹಾಕಿ ಪಾಸ್ ಮಾಡಲಾಗುವುದು. ಇಲ್ಲಿ ನಿಮಗೆ ಮೂವತ್ತು ಬಂದರೆ ಇದೊಂದು ಹದಿನೈದು, ಓಕೆ, ನಲವತ್ತೈದು ಇಲ್ಲಿ ಪಾಸ್ ಅಂತ ಅರ್ಥ ಈ ರೀತಿ. ಸೊ ಇನ್ನೊಂದು ಇಲ್ಲಿ ಮಾರ್ಕ್ಶೀಟ್ ಇದೆ, ಇಲ್ಲಿ ನೀವು ಗಮನ ಇಟ್ಟು ಕೇಳಿ. ಪಾರ್ಟ್ ಎನಲ್ಲಿ ಏನಿದೆಯಲ್ಲ ಎಪ್ಪತ್ತು ಬರಬೇಕು ಟೋಟಲ್, ಇಲ್ಲಿ ಅರವತ್ತೈದು ಬಂದಿದೆ. ಸೊ ಅವರು ಕನ್ನಡದಲ್ಲಿ ಇಲ್ಲಿ ನಲ್ವತ್ತು, ಓಕೆ, ಇಲ್ಲಿ ಕನ್ನಡದಲ್ಲಿ ನಲ್ವತ್ತು ಬಂದಿದ್ರೆ ಏನಿದಿಲ್ಲ, ಇದು ಥರ್ಟಿ ಎಕ್ಸ್ ಅಂತ ಹಾಕಿ ಪಾಸ್ ಮಾಡ್ತಿದ್ರು. ಯಾಕೆ ಥರ್ಟಿ ಎಕ್ಸ್ ಅಂತ ಹಾಕಿಲ್ಲ ಅಂದರೆ ಇಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿದೆ ಕನ್ನಡದಲ್ಲಿ. ಸೊ ಹೀಗೆ ಇಲ್ಲಾಂದರೆ ಕನ್ನಡದಲ್ಲಿ ಮೂವತ್ತೈದು ಬಂದಿದೆ, ಇಲ್ಲಿ ಕೂಡ ಇನ್ನು ಐದು ಮಾರ್ಕ್ಸ್ ಬಂದಿದ್ರೆ ಓಕೆ ಇಲ್ಲಿ ಎಪ್ಪತ್ತು ಜಸ್ಟ್ ಪಾಸ್ ಆಗ್ತಿತ್ತು ಇದು. ಸೊ ಅರ್ಥ ಇದೆ, ಮೂವತ್ತೈದು ಮೂವತ್ತೈದು ಈ ರೀತಿಯಲ್ಲಿ. ಇಲ್ಲಿ ಅಬ್ಸರ್ವ್ ಮಾಡಿರಿ ಎಲ್ಲ ವಿಷಯಗಳಲ್ಲಿ. ಇಲ್ಲಿ ನೋಡಿ ಮೂವತ್ತೈದು ಮೂವತ್ತೈದು ಓಕೆ ಪಾಸ್ ಇದು ನೋಡಿ ಮೂವತ್ತೈದು ಮೂವತ್ತೈದು ಪಾಸ್. ಓಕೆ, ಸೊಸಾಲಜಿನಲ್ಲಿ ಮೂವತ್ತು ತೆಗೆದುಕೊಂಡಿದ್ದಾರೆ, ಇದು ಥರ್ಟಿ ಎಕ್ಸ್ ಅಂತ ಹಾಕಿ ಪಾಸ್ ಮಾಡಿದ್ದಾರೆ. ಸೊ ಪೊಲಿಟಿಕಲ್ ಸೈನ್ಸ್ನಲ್ಲಿ ಏನಿದಿಲ್ಲ ನಲವತ್ತು ತೆಗೆದುಕೊಂಡಿದ್ದಾರೆ ನೋಡಿ, ಜಸ್ಟ್ ಪಾಸ್ ನೋಡ್ರಿ ಇವರು ಒನ್ನೂರ ನಲ್ವತ್ತು ಬಿದ್ದಿದೆ. ಬೆಸ್ಟ್ ಎಕ್ಸಾಂಪಲ್ ನೋಡ್ರಿ ಈ ಒಂದು ಮಾರ್ಕ್ಶೀಟ್ ನಿಮಗೆ. ಓಕೆ, ಎನ್ ಸಿ ಅಂದರೆ ಇನ್ನೊಮ್ಮೆ ಎಕ್ಸಾಮ್ ಬರೀಬೇಕು. ಮೇನಲ್ಲಿ ಎಕ್ಸಾಮ್ ನಡೆಸಲಾಗುವುದು, ಅಂದರೆ ಏಪ್ರಿಲ್ ಇಪ್ಪತ್ತೊಂಬತ್ತರಿಂದ ಮೇ ಹದಿನಾರು ದ್ವಿತೀಯ ಪಿ ಯು ಸಿಯ ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್ ನಡೆಸಲಾಗುವುದು. ಎಲ್ಲ ವಿದ್ಯಾರ್ಥಿಗಳು ಗೊತ್ತಿದೆಯಲ್ಲ, ಟೈಮ್ ಟೇಬಲ್ ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ, ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇದೆ. ಎನ್ ಸಿ ಯಾರಿಗೆಲ್ಲ ಬಂದಿದೆ ನೋಡಿ, ಅವರು ಇನ್ನೊಮ್ಮೆ ರಿಟರ್ನ್ ಎಕ್ಸಾಮ್ ಬರೀಬೇಕು. ಎನ್ ಸಿ ಅಂದರೆ not completed ಅಂತ. ಓಕೆ, ಗ್ರೀನ್ನಲ್ಲಿ ಕೊಟ್ಟಿದ್ದಾರೆ not not completed, ನೀವು ಕಂಪ್ಲೀಟೆಡ್ ಮಾಡ್ಕೋಬೇಕು ನೆಕ್ಸ್ಟ್ ಎಕ್ಸಾಮ್ನಲ್ಲಿ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಇಲ್ಲೊಂದು ಮಾರ್ಕ್ಸ್ ಶೀಟ್ ಇದೆ. ಇಲ್ಲಿ ನೋಡಿ, ಇಲ್ಲಿ ಹದಿನೇಳು ಮಾರ್ಕ್ಸ್ ಬಂದಿದೆ. ಓಕೆ, ಥಿಯರಿನಲ್ಲಿ ಹೆಚ್ಚಿಗೆ ಮಾರ್ಕ್ಸ್ ನೀವು ಪಡೆದುಕೊಳ್ಳಬೇಕಾಗುತ್ತೆ ಸ್ನೇಹಿತರೆ, ನೆನಪಿನಲ್ಲಿ ಇಟ್ಟುಕೊಳ್ಳಿ ಆಯಿತಾ. ಇಲ್ಲಿ ಮೂವತ್ತು ಮಾರ್ಕ್ಸ್ ಬಂದಿದ್ರೆ ಓಕೆ, ಇಲ್ಲಿ ಮೂವತ್ತು ಏನಿದೆಯಲ್ಲ ಇದು ಅರವತ್ತಾಗುತ್ತೆ. ಸೊ ಅದಕ್ಕೆ ಏನಿದೆಯಲ್ಲ ಇಲ್ಲಿ ಒಂದು ಸಬ್ಜೆಕ್ಟ್ನಲ್ಲಿ ನೀವು ಏನಿದೆಯಲ್ಲ ಮೂವತ್ತೈದು, ಇಲ್ಲಿ ಮೂವತ್ತೈದು ತೆಗೆದುಕೊಂಡಿದ್ರೆ ಪಾಸ್ ಆಗುತ್ತೆ. ಒಂದು ಸಬ್ಜೆಕ್ಟ್ನಲ್ಲಿ ನಲವತ್ತು ತೆಗೆದುಕೊಂಡ್ರೆ ಇಲ್ಲಿ ಮೂವತ್ತು ತೆಗೆದುಕೊಂಡ್ರೆ ಇದು ಪಾಸ್ ಆಗುತ್ತೆ ಹೀಗೆ. ಸೊ ಒಟ್ಟಾರೆ ಇಲ್ಲಿ ಎಪ್ಪತ್ತು ಬರಬೇಕಿಲ್ಲಿ. ಅದೇ ರೀತಿ ಇಲ್ಲೊಂದು ನೀವು ಗಮನ ಇಟ್ಟು ಕೇಳ್ರಿ, ಇಲ್ಲಿ ನೋಡಿ ಇಲ್ಲಿ ಮೂವತ್ತೆರಡು, ಓಕೆ ಇಲ್ಲಿ ಥರ್ಟಿ ಎಕ್ಸ್ ಅಂತ ಹಾಕಿಲ್ಲ. ಯಾಕೆ ಹಾಕಿಲ್ಲ ಅಂದರೆ ಇಲ್ಲಿ ನೋಡಿ ಒಂದೂರ ಇಪ್ಪತ್ತ್ಮೂರು ಬಂದಿದೆ ಟೋಟಲ್ ಮಾಡಿದ ತಕ್ಷಣ. ಅಂದರೆ ಇವರು ಏನು ಮಾಡಿದ್ದಾರೆ, ಥಿಯರಿ ಮಾರ್ಕ್ಸ್ನಲ್ಲಿ ಹೆಚ್ಚಿಗೆ ಮಾರ್ಕ್ಸ್ ಪಡೆದುಕೊಂಡಿಲ್ಲ ಆಯಿತಾ. ಇಲ್ಲಿ ನೋಡಿ ಇಲ್ಲಿ ಮೂವತ್ತೇಳು ತೆಗೆದುಕೊಂಡಿದ್ದಾರೆ, ಇದು ಪಾಸ್, ಅಂದರೆ ಮೂವತ್ತೈದಕ್ಕೆ ಕ್ರಾಸ್ ಆಗಿದೆ, ಇದು ಪಾಸ್ ಅಂತ ಅರ್ಥ. ಈ ಎರಡು ಸಬ್ಜೆಕ್ಟ್ನಲ್ಲಿ ಆಗಿರ್ಬೋದು, ಇಲ್ಲಾಂದರೆ ಇದೇ ಸಬ್ಜೆಕ್ಟ್ನಲ್ಲಿ ಏನಿದಿಲ್ಲ ಐವತ್ತು ಅರವತ್ತು ಈ ರೀತಿ ಐವತ್ತು ಈ ಎರಡು ಸಬ್ಜೆಕ್ಟ್ನಲ್ಲಿ ತೆಗೆದುಕೊಂಡಿದ್ದಾರೆ. ಇದು ಏನಿದಿಲ್ಲ ಯಾವ್ದು ಯಾವುದಾದ್ರೂ ಒಂದು ಇಲ್ಲಿ ಥರ್ಟಿ ಅಂತ ಟೂ ಇದೆಯಲ್ಲ, ಅಂದರೆ ಥರ್ಟಿ ಟೂ ಆಗಿರ್ಬೋದು, ಥರ್ಟಿ ಫೋರ್ ಆಗಿರ್ಬೋದು, ಥರ್ಟಿ ಎಕ್ಸ್ ಅಂತ ಹಾಕಿ ಪಾಸ್ ಮಾಡಲಾಗುವುದು ನಿಮಗೆ. ಒಟ್ಟಾರೆ ಏನಿದಿಲ್ಲ ಒಂದೂರ ನಲ್ವತ್ತು ಬರಬೇಕು. ಸೊ ಹೀಗೆ ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗಿದೆ ಅಂತ ಅನ್ಕೊಂಡಿನಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಂಪಲ್ ಹೇಳೋದೇನೆಂದರೆ ಮಾರ್ಕ್ಸ್ ಏನಿದಿಲ್ಲ ಥಿಯರಿ ಮಾರ್ಕ್ಸ್ನಲ್ಲಿ ಹೆಚ್ಚಿಗೆ ಮಾರ್ಕ್ಸ್ ನೀವು ಪಡೆದುಕೊಳ್ಳಬೇಕು. ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಹೆಚ್ಚಿಗೆ ಮಾರ್ಕ್ಸ್ ಪಡೆದುಕೊಳ್ಳಿ ಆಯಿತಾ. ಸೊ ಒಟ್ಟಾರೆ ನಿಮಗೆ M C Q question, filling in the blanks, match the following question, one word question, long question ಎಲ್ಲವೂ ಬರಿಬೇಕು. ಓಕೆ, ಜಸ್ಟ್ ಪಾಸಿಂಗ್ ಮಾರ್ಕ್ಸ್ ನಾನು ಬರೆದು ಬಂದೀನಿ ಅಂದರೆ ಕೆಲಸ ಆಗೋದಿಲ್ಲ, ಬರಿಬೇಕು, ಎಲ್ಲ ಬರೀರಿ, ಎಲ್ಲ ಕ್ವಶನ್ಸ್ಗಳಿಗೆ ಅಟೆಂಡ್ ಮಾಡಿರಿ ಆಯಿತಾ. ಇಲ್ಲಿ ಮಿನಿಮಮ್ ಏನಿದೆಯಲ್ಲ ನಿಮಗೆ ಎಪ್ಪತ್ತು ಬರಬೇಕು, ಇಲ್ಲಿ ಕೆಳಗಡೆ ಒಂದೂರ ನಲ್ವತ್ತು ಬರಬೇಕು ಇಲ್ಲಿ ಅಂದಾಗ ಅದು ಪಾಸ್ ಮಾಡಲಾಗುವುದು. ಅಂದರೆ ಎಲ್ಲ ಸಬ್ಜೆಕ್ಟ್ನಲ್ಲಿ ನಲ್ವತ್ತಕ್ಕಿಂತ ಹೆಚ್ಚಿಗೆ ಮಾರ್ಕ್ಸ್ ಅಥವಾ ಐವತ್ತಕ್ಕಿಂತ ಹೆಚ್ಚಿಗೆ ಮಾರ್ಕ್ಸ್ ಪಡೆದುಕೊಂಡ್ರೆ ಡೆಫಿನೆಟ್ಲಿ ನೀವು ಪಾಸ್ ಅಂದಾಗೆ ಆಯಿತಾ. ಜಸ್ಟ್ ಪಾಸ್ ಆಗಬೇಕಂದ್ರೆ ಮೂವತ್ತೈದು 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 ಎಲ್ಲ ಸಬ್ಜೆಕ್ಟ್ನಲ್ಲಿ ಮೂವತ್ತೈದು ಮೂವತ್ತೈದು ಬಂದರೆ ಅದು ಜಸ್ಟ್ ಪಾಸ್ ಅಂತ ಅರ್ಥ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you.